ಹೆಬ್ಬಗೋಡಿ ನಗರಸಭೆಯ ನೂತನ ಅಧ್ಯಕ್ಷೆ ಪ್ರಮೀಳಾ ಪಿ ರಾಮಚಂದ್ರ ಮತ್ತು ಉಪಾಧ್ಯಕ್ಷರಾಗಿ ಸುಜಾತಾ ಕೆಪಿ ರಾಜುರವರಿಂದ ಅಧಿಕಾರ ಸ್ವೀಕಾರ. ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ಶ್ರೀಮತಿ ಪ್ರಮೀಳಾ ಶ್ರೀ ಪಿ ರಾಮಚಂದ್ರರವರು ಆಯ್ಕೆಯಾಗಿದ್ದರೆ, ಉಪಾಧ್ಯಕ್ಷರಾಗಿ ಶ್ರೀಮತಿ ಸುಜಾತಾ ಕೆಪಿ ರಾಜುರವರು ಆಯ್ಕೆಗೊಂಡಿದ್ದರು. ಇಂದು ಹೆಬ್ಬಗೋಡಿ ನಗರಸಭೆಯ ನೂತನ ಅಧ್ಯಕ್ಷರಾದ ಪ್ರಮೀಳಾ ಮತ್ತು ಉಪಾಧ್ಯಕ್ಷರಾದ ಸುಜಾತರವರು ಹೆಬ್ಬಗೋಡಿ ನಗರಸಭೆಯ ಕಚೇರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅಧಿಕೃತ ಅಧಿಕಾರ ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೆಬ್ಬಗೋಡಿ ನಗರಸಭೆ ಸದಸ್ಯರು, ಸ್ಥಳೀಯ ಮುಖಂಡರುಗಳು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಸದಸ್ಯರು, ಶಾಸಕರಾದ ರಾಮಮೂರ್ತಿ, ಅತ್ತಿಬೆಲೆ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಬಿಬಿಐ ರಾಜು, ಸಮಾಜ ಸೇವಕರಾದ ಕೆಪಿ ರಾಜು, ಬಿಜೆಪಿ ಮುಖಂಡರಾದ Patel Nagaraj Reddy, doctor M Jayaram, Sampangi Ramaiah Reddy, Srinivas Reddy, Murugesh, S R T Ashok, Bannalli Somashekar Reddy, doctor Chinnaswamy, Ramachandra Reddy, Ramesh Chikkanagamangala Guru, Huskur Srinivas ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ ಮತ್ತು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಸ್ಥಳೀಯ ಮುಖಂಡರು ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ಹೆಬ್ಬಗೋಡಿ ಸಿ ಎಂ ಸಿಯಲ್ಲಿ ಅಧಿಕಾರ ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗುತ್ತೆ ನಮಗೆ, ಯಾಕೆಂದ್ರೆ ಅಧ್ಯಕ್ಷರು ಮಹಿಳೆಯರೇ, ಉಪಾಧ್ಯಕ್ಷರು ಮಹಿಳೆಯರೇ. ಆ ದೃಷ್ಟಿಯಿಂದ ಒಮ್ಮತದಿಂದ ಎಲ್ಲ ನಮ್ಮ ಬಿಜೆಪಿ, ಜೆ ಡಿ ಎಸ್ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಬಹಳ ಗೆದ್ದಿದ್ದಾರೆ, ಒಗ್ಗಟ್ಟಿಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಅವ್ರು ಒಳ್ಳೇದಾಗಲಿ. ನಮ್ಮ ಬಿಜೆಪಿ ಮತ್ತು ಜೆ ಡಿ ಎಸ್ ಉದ್ದೇಶ ಏನು ಅಂತಂತಂದ್ರೆ ಇಡೀ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಹೆಬ್ಬಗೋಡಿ ಒಂದು ನಗರಸಭೆ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು. ಆ ದೃಷ್ಟಿಯಿಂದ ಅವ್ರು ಒಳ್ಳೆ ಕೆಲಸ ಮಾಡಿ ಅವ್ರಿಗೇನು ಸಹಕಾರ ಕೊಡಬೇಕು, ನಮ್ಮ ಎಂ ಪಿ ಅವರಾಗಲಿ, ನಾವುಗಳಾಗಲಿ ಮತ್ತು ಎಲ್ಲ ನಮ್ಮ ಲೀಡರ್ಗೂ ಕೂಡ ಅವ್ರಿಗೆ ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೀವಿ. ನಾವು ಒಳ್ಳೇದಾಗಲಿ ಅಂತ ವಿಶ್ ಮಾಡಕ್ಕೆ ಬಂದಿದ್ದೀನಿ. ಒಳ್ಳೇದಾಗಲಿ.
ಪ್ರಮೀಳಾ ರಾಮಚಂದ್ರ ಅಂತ ಅಧ್ಯಕ್ಷರು ಅಧ್ಯಕ್ಷರು ಉಪಾಧ್ಯಕ್ಷರು ಸುಜಾತ ಕೆ ಪಿ ರಾಜು ಅಂತ. ನಗರಸಭೆ ಕಟ್ಟಡ ಕಟ್ಟಬೇಕು ಅಂದ್ಕೊಂಡಿದ್ದೀವಿ. ಆ, ಮೂಲಭೂತ ಸೌಕರ್ಯಗಳು, ನೀರು, ಚರ ರೋಡು, ಲೈಟು ಸಮಸ್ಯೆಗಳು ಬಗೆಹರಿಸ್ಬೇಕು ಅಂದ್ಕೊಂಡಿದ್ದೀವಿ.
ಒಟ್ಟಾರೆ ಈ ಒಂದು ನಗರಸಭೆಯ ಅಭಿವೃದ್ಧಿಗೆ
ಒಟ್ಟಾರೆ ಕೈ ಜೋಡಿಸ್ತೇವೆ, ಮಾಡ್ತೀವಿ. ನಗರಸಭೆ ಅಭಿವೃದ್ಧಿ ಮಾಡೋಕ್ಕೆ
ಎಲ್ಲ ಸದಸ್ಯರನ್ನು ವಿಶ್ವ ವಿಶ್ವಾಸ ತಗೊಂಡು
ಎಲ್ಲ ಸದಸ್ಯರನ್ನು ವಿಶ್ವಾಸದಿಂದ ತಗೊಂಡು ಒಮ್ಮತವಾಗಿ ಕೆಲಸ ಮಾಡ್ತೀವಿ.
ಈ ಒಂದು ಸಂದರ್ಭದಲ್ಲಿ ನಿಮ್ಮ ಗೆಲುವಿಗೆ ಸಹಕರಿಸಿದಂತ ಪಕ್ಷದ ಮುಖಂಡರು ಮತ್ತು ಸದಸ್ಯರು ಯಾವ ರೀತಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಮುಖಂಡರು ನನ್ನ ಕೃತಜ್ಞತೆ.
ಹೆಬ್ಬಗೋಡಿ ನಗರಸಭೆಯಲ್ಲಿ ಒಂದು ಆರನೇ ತಾರೀಕು ಚುನಾವಣೆ ನಡೆದಿದ್ದು, ಪ್ರಮೀಳಾ ರಾಮಚಂದ್ರ ಅವರ ಅಧ್ಯಕ್ಷರಾಗಿ ಇಪ್ಪತ್ತು ಮತಗಳನ್ನು ಪಡೆದರೆ ಸುಜಾತ ಕೆ ಪಿ ರಾಜನ್ ಅವರು ಇಪ್ಪತ್ತು ಮತಗಳು ಪಡೆದರು. ಈ ಒಂದು ಗೆಲುವಿಗೆ ಸಹಕಾರ ಕೊಟ್ಟಿದ್ದಂತ ಎಲ್ಲ ನಗರಸಭಾ ಸದಸ್ಯರಿಗೂ ಹೆಚ್ಚಿನ ರೀತಿಯಲ್ಲಿ ನಾವು ಕೆ ಪಿ ರಾಜಣ್ಣ ರಾಜಣ್ಣ ಅವರನ್ನ ನೆನೆಸ್ಕೊಂತೀವಿ. ಅವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಹೆಬ್ಬಗೋಡಿಯ ಅಭಿವೃದ್ಧಿಯ ಪಥ ಅಭಿವೃದ್ಧಿಯ ಪಥದಲ್ಲಿ ನಾವು ಅಧ್ಯಕ್ಷನ, ಉಪಾಧ್ಯಕ್ಷನ ಮತ್ತು ಜೊತೆ ಜೊತೆಗೆ ನಗರಸಭಾ ಸದಸ್ಯರನ್ನ ಜೋಡಿಸ್ಕೊಂಡು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ. ಅದೇ ರೀತಿ ನಮಗೆ ಸಹಕಾರ ನೀಡಿದಂತ ಎಲ್ಲ ತಾಲೂಕಿನ ಮುಖಂಡರಿಗೂ, ಹೆಬ್ಬಗೋಡಿಯ ಒಂದು ನಗರಸಭಾ ಸದಸ್ಯರಿಗೂ, ನಮ್ಗೆ ಹೆಚ್ಚು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಟ್ಟಂತ ಸಹಕಾರ ಅಂದ್ರೆ ಕಾರ್ಯಕರ್ತರು. ಇವತ್ತಿನ ದಿವಸ ಕಾರ್ಯಕರ್ತರಿಲ್ಲ ಅಂದ್ರೆ ನಾವು ನಗರಸಭಾ ಸದಸ್ಯರಿಲ್ಲ, ಅಧ್ಯಕ್ಷರಾಗೋಕ್ಕೂ ಆಗಲ್ಲ. ಅವರೇ ಶ್ರೀರಕ್ಷೆ. ಅವ್ರಿಗೆಲ್ಲರಿಗೂ ಶುಭಾಶಯ ಕೊಡ್ತೀವಿ. ಮತ್ತೆ ನಮ್ಮ ಇವರು ಶಾಸಕರಾದ ಕೃಷ್ಣಪ್ಪನವರು, ಗ್ರಾಮಾಂತರ ಲೋಕಸಭಾ ಸದಸ್ಯರಂತ ಮಂಜುನಾಥ್ ಅವರು, ರಾಮಮೂರ್ತಿ ಅವರು, ಮತ್ತೆ ಸೆಂಟ್ರಲ್ ಮಾಜಿ ಮಿನಿಸ್ಟರ್ ಆದಂತ ನಾರಾಯಣ ಸ್ವಾಮಿ ಅವ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ರಾಜಶೇಖರ್ ರೆಡ್ಡಿ ಅವರು, ಸಂಪಂಗಣ್ಣವ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ನೂತನ ಅಧ್ಯಕ್ಷರಾಗಿ ಪ್ರಮೀಳಾ ರಾಮಚಂದ್ರರವರು ಮತ್ತು ಸುಜಾತ ಕೆ ಪಿ ರಾಜರವರು ಆಯ್ಕೆಯಾಗಿ ಅಧ್ಯಕ್ಷರ ಪದಗ್ರಹಣವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಾನು ನಮ್ಮ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಮಂಡಲದ ಪರವಾಗಿ, ಭಾಜಪ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಈ ಹೆಬ್ಬಗೋಡಿ ನಗರಸಭೆ ಏನು ಒಂದು ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯನ್ನು ಹೊಂದಿದೆ, ಇಂಥ ಬೃಹತ್ ನಗರಸಭೆಯನ್ನು ತುಂಬಾ ಜವಾಬ್ದಾರಿಯುತವಾಗಿ ಅವರು ನಿಭಾಯಿಸಬೇಕಾಗಿ ಮನವಿ ಮಾಡ್ತಾ ಇದ್ದೇನೆ. ಮತ್ತು ಎಲ್ಲಾ ಸದಸ್ಯರನ್ನು ಸಹ ಜೊತೆಗೂಡಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಈ ಒಂದು ನಗರಸಭೆಯನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಬೇಕಾಗಿ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಮತ್ತು ಜೆಡಿಎಸ್ ನ ನಮ್ಮ ಕೆ ಮಿತ್ರರಾದ ಆತ್ಮೀಯ ಮಿತ್ರರಾದಂತಹ ಕೆ ಪಿ ರಾಜರವರು ಸಹ ಈ ಒಂದು ನಮ್ಮ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸೇರಿಕೊಂಡು ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ತುಂಬು ಹೃದಯದ ಅಭಿನಂದನೆ ತಿಳಿಸುತ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಹೆಬ್ಬಗೋಡಿ ನಗರಸಭೆ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಏನಿವತ್ತು ನಮ್ಮ ಭಾಜಪ ಮತ್ತು ದಳದ ವತಿಯಿಂದ ಇವತ್ತೇನು ಪದಗ್ರಹಣ ಮಾಡಿದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ನನ್ನ ತುಂಬಾ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಏನಿವತ್ತು ಎರಡೂ ಪಕ್ಷಗಳು ಜೊತೆಗೂಡಿ ಇವತ್ತು ಈ ಒಂದು ಅಧಿಕಾರವನ್ನು ಹಿಡಿದಿದ್ದಾರೆ. ಇದು ಐದು ವರ್ಷಗಳ ಕಾಲ ಸತತವಾಗಿ ಹೀಗೆ ಮುಂದುವರೆದು ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯವನ್ನ ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ.
ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೆಬ್ಬಗೋಡಿ ನಗರಸಭೆಯ ಪರವಾಗಿ, ಆನೇಕಲ್ ತಾಲೂಕಿನ ಪರವಾಗಿ ಅವ್ರಿಗೆ ಶುಭ ಕೋರ್ತೇನೆ.
ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರಿಗೆ ಶುಭಾಶಯ ಕೊಡಲು ಬಂದಿರ್ತಾರೆ. ಅವರು ಒಳ್ಳೇದಾಗ್ಲಿ, ಅವರು ಈ ಒಂದು ಕ್ಷೇತ್ರದಲ್ಲಿ ಉತ್ತಮ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಲಿ ಅಂತ ಹಾರೈಸ್ತೇನೆ.
ಏನು ಇವತ್ತು
ಹೊಸಗಳಿ ಬಳಸಲು.
ಮಾತಾಡೋದು, ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಹೋದ ವಾರ ಎಲೆಕ್ಷನ್ ಮಾಡಿದ್ರು. ಅದರಲ್ಲಿ ಭಾರಿ ಅಂತರದಿಂದ ಜಯಗಳಿಸಿದ್ದಾರೆ. ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಹಾಗೆ ನಮ್ಮ ಬಿಜೆಪಿ ಕಾರ್ಯಕರ್ತರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇದು ಮತ್ತೆ ಈಗ ನಮ್ಮ ರಾಜಣ್ಣ, ಕೆ ಪಿ ರಾಜಣ್ಣವರು ನಮ್ಮ ಜೊತೆಲಿ ಒಟ್ಟಿಗೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕಾರ್ಯತಂತ್ರದಿಂದ ದೊಡ್ಡ ಲೆವೆಲಲ್ಲಿ ಬೆಳೆಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದೀವಿ. ಇಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಇರೋ ಲೀಡರ್ಗಳು ಎಲ್ಲ ಸೇರಿ ನಮ್ಮ ಕೆ ಪಿ ರಾಜು ಅವ್ರನ್ನ ಸ್ವಲ್ಪ ಮೇಲೆತ್ತಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಹೆಬ್ಬಗೋಡಿ ನಗರಸಭೆಯ ವ್ಯಾಪ್ತಿ ಅಂತ ಚೇರ್ ವೈಸ್ ಚೇರ್ಮನ್ರು, ಚೇರ್ಮನ್ರು ಇವತ್ತು ಉತ್ತಮವಾದ ಒಂದು ಸ್ಥಾನಮಾನ ಪಡೆದಿದ್ದಾರೆ. ಇವತ್ತು ನಮ್ಮ ಪಂಚಾಯತಿನಲ್ಲಿ ಉತ್ತಮವಾದ ಕೆಲಸಗಳನ್ನು ಮಾಡಿ ಇವತ್ತು ನಾವು ಎರಡು ಎರಡೂವರೆ ವರ್ಷದಿಂದ ನಮಗೆ ಚೇರ್ಮನ್, ವೈಸ್ ಚೇರ್ಮನ್ ಇರಲಿಲ್ಲ. ಗೆದ್ಬಿಟ್ಟು ಅವ್ರ ಪಾಡಿಗೆ ಅವರು ಇರ್ತೀವಿ. ಇವಾಗ ಒಂದು ಅಧಿಕಾರ ಸಿಕ್ಕಿದೆ. ಈ ಅಧಿಕಾರನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕಂತೇಳಿ ನನ್ನ ತಂಗಿ ತಂಗಿಂದ್ರು ಇಬ್ರು ಈ ಹೆಬ್ಬಗೋಡಿ ನಗರಸಭೆಯನ್ನ ಒಂದು ಹಂತಕ್ಕೆ ತಕೊಂಡು ಹೋಗ್ಬೇಕಂತ ಹೇಳಿ ಎರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.